ಕಾರ್ಕಳದ ಬೈಲೂರಿನಲ್ಲಿ ನಿರ್ಮಿಸಲಾದ ನೂತನ ಹೊಸ ಬೆಳಕು ಆಶ್ರಮದ ಉದ್ಘಾಟನಾ ಸಮಾರಂಭ ಸೋಮವಾರ ಜರುಗಿತು. ಹೊಸ ಬೆಳಕು ಆಶ್ರಮ ಈ ಹಿಂದೆ ಉಡುಪಿ ಮತ್ತು ಮಣಿಪಾಲದಲ್ಲಿ ಕಾರ್ಯಾಚರಿಸುತ್ತಿದ್ದು, ಇದೀಗ ಸ್ವಂತ ಕಟ್ಟಡದಲ್ಲಿ ಸ್ಥಳಾಂತರವಾಗಿದೆ. ಅನೇಕ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಮನೆ ಮಾತಾಗಿರುವ ಹೊಸ ಬೆಳಕು ಆಶ್ರಮದಲ್ಲಿ ನೂರ ಇಪ್ಪತ್ತೇಳಕ್ಕೂ ಅಧಿಕ ನಿರ್ಗತಿಕರು ಆಶ್ರಯ ಪಡೆದಿದ್ದಾರೆ. ಇದೀಗ ನೂತನವಾಗಿ ನಿರ್ಮಾಣಗೊಂಡ ಹೊಸ ಬೆಳಕು ಆಶ್ರಮವನ್ನು ಕೊಡಗೈದಾನಿ ಕಾರ್ಕಳದ ಕಮಲಾಕ್ಷ ಕಾಮತ್ ಉದ್ಘಾಟಿಸಿ ಶುಭ ಹಾರೈಸಿದರು. ತೋಟದ ಮನೆ ದಿವಾಕರ್ ಶೆಟ್ಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು. ಆಶ್ರಮದ ಸಂಸ್ಥಾಪಕರಾದ ತನುಲಾ ತರುಣ್, ವಿನಯ್ ಚಂದ್ರ ಸಾಸ್ತಾನ ಉಪಸ್ಥಿತರಿದ್ದರು.
ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿಹುದು ಬುಟ್ಟಿಸಲು. ಕೊಟ್ಟು ಕುದಿಯಲು ಬೇಡ, ಕೊಟ್ಟಾಡಿ ಕೊಳಬೇಡ, ಕೊಟ್ಟೆನ ಕೆಟ್ಟೆನ ಬೇಡ, ಸುಮನಲ್ಲಿ ಕಟ್ಟಿಹುದು ಬುಟ್ಟಿಸಲು. ದಾನದ ವಿಷಯ ನಮಗೆ ಚೆನ್ನಾಗಿ ತಿಳಿದು ಸಕಲ ರೀತಿಯಲ್ಲಿ ನಾವು ದಾನ ಮಾಡಬೇಕು. ಅದೇ ರೀತಿಯಲ್ಲಿ ಸೇವೆ ಮಾಡುವುದು. The day your heart melts and bleeds for the poor, sick, hungry, needy and helpless people, that day remember you are a fortunate and blessed person and God loves you. The more you bend to lift somebody, to free him from his pain, sorrow, suffering, misery, agonies and afflictions, the more you will be elevated in the eyes of the Lord, and you are a fortunate and blessed soul. If you can bring a change and a difference in the life of the less fortunate people, you are a blessed person and God loves you. ಆದ್ದರಿಂದ ಯಾವಾಗಲೂ ಬೇರೆಯವರಿಗೆ ನಿಮ್ಮಿಂದಾದಷ್ಟು ನೀವು ಸಹಾಯ, ನಿಮ್ಮಿಂದಾದಷ್ಟು ಸೇವೆಯನ್ನು ಮಾಡಬೇಕು. ಜನತಾ ಸೇವೆಯೇ ಜನಾರ್ದನನ ಸೇವೆ, ಮಾನವ ಸೇವಾ ಮಾಧವ ಸೇವಾ, ನರ ಸೇವಾ ನಾರಾಯಣ ಸೇವಾ ಅಂತ ನಾವು ಹೇಳ್ತೇವೆ. ಸ್ವಾಮಿ ವಿವೇಕಾನಂದರು.
ಹೇಳಿದ್ರು, "They only live who live for others, rest are more dead than alive." Ramakrishna ಪರಮಹಂಸರು ಹೇಳಿದರು, the object the loving, caring, sharing and serving people is the fundamental object of human life. Shirdi Saibaba ಹೇಳಿದ್ರು, when you serve people.
ಇವತ್ತು ಸಾಗಿ ಬಂದಿದ್ದೇವೆ. ಇವತ್ತು ಮೊದಲ ಅಂತಸ್ತಿನ ಈ ಕಟ್ಟಡದ ಕೆಲಸ ಆಗಿದೆ. ಇನ್ನೇನು ಹೆಚ್ಚು ಹೆಚ್ಚು ಶಿಬಿರಾರ್ಥಿಗಳು ಇಲ್ಲಿ ಬರುವಂತಹ ಈ ಸಂದರ್ಭದಲ್ಲಿ ಮುಂದಿನ ಮೇಲಂತಸ್ತಿನ ಕಟ್ಟಡವಾದ ಆಗಬೇಕಾಗಿದೆ. ಇವು ಒಳ್ಳೆಯ ಒಂದು ವೈದ್ಯಕೀಯ ಚಿಕಿತ್ಸೆಯನ್ನು ಕೊಡಬೇಕಾದ್ರೆ ಅದಕ್ಕೆ ಬೇಕಾದಂತಹ ಒಂದು ಒಂದಷ್ಟು ಮೂಲಭೂತ ಸೌಕರ್ಯಗಳು ಬೇಕಾಗಿದೆ. ದಿನದ ಖರ್ಚು ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ. ನಿರ್ವಹಣೆಯನ್ನು ಎಲ್ಲಿಂದ ಮಾಡುವುದಂತೇಳಿ ಅನ್ನುವಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇವತ್ತು ನಮ್ಮಲ್ಲಿ ಮೂಡ್ತಾ ಇದೆ. ಖಂಡಿತವಾಗಿಯೂ ಕೂಡ ಕಳೆದ ಒಂದು ವರ್ಷದಲ್ಲಿ ಒಂದು ಈ ಒಂದು ಒಳ್ಳೆಯ ಮನಸ್ಸುಗಳಿಗೆ, ಈ ಸಹೃದಯ ಬಂಧುಗಳಿಗೆ ಇಷ್ಟು ಪ್ರಮಾಣದಲ್ಲಿ ಸಹ ಸಹಾಯವನ್ನು ಮಾಡಿದಂತಹ ಸಮಾಜ ಖಂಡಿತ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಮ್ಮೊಂದಿಗೆ ಇದೆ ಎನ್ನುವಂತಹ ಒಂದು ಭಾವನೆಯನ್ನು ವ್ಯಕ್ತಪಡಿಸುತ್ತಾ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅನಾಥಾಶ್ರಮ ಆದದ್ದರಿಂದ ನಮ್ಮ ಊರು ಅಭಿವೃದ್ಧಿ ಆಗಿದೆ ಅಂತೇಳಿ ನಾವು ಹೇಳುವುದಿಲ್ಲ. ಅದು ಅಭಿವೃದ್ಧಿಯ ಸಂಕೇತ ಅಂತಲೇ ಹೇಳುವುದಿಲ್ಲ. ಆದರೂ ಕೂಡ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ನೋಡುವಂತಹ ಒಂದು ಕೇಂದ್ರ ಬೇಕು. ಅವರಿಗೂ ಕೂಡ ಬದುಕನ್ನು ಬದುಕಿನ ಹಕ್ಕನ್ನು.